Hello, good morning everyone. ಶುಭ ಶನಿವಾರ ಎಲ್ಲರಿಗೂ. Welcome welcome to my live. T T T ಟಾಟಾ. ಹ್ಞೂ Hello, good morning Shivanna. Very good morning to you. Hi Jyothi sis, good morning. Hey, first like done. Thank you Jyothi sis. ಹ್ಞೂ ನಮಸ್ಕಾರ, ನನ್ನ ಕಡೆಯಿಂದ ವಂದನೆ ಮೆಚ್ಚುಗೆ. ಓಕೆ, ಗುಡ್ ಮಾರ್ನಿಂಗ್ ಸಿಸ್ ಅಂತೀರಾ? ಗುಡ್ ಮಾರ್ನಿಂಗ್ ಜ್ಯೋತಿ ಸಿಸ್. ನಮಸ್ಕಾರ, ನನ್ನ ಕಡೆಯಿಂದ ವಂದನೆ ಮೆಚ್ಚುಗೆ. Thank you Shivanna. ನನ್ನ ಕಡೆಯಿಂದ ವಂದನೆ ಮೆಚ್ಚುಗೆ. ಓಕೆ ಫೈನ್, <laughs> ಯಾರ್ದು ಒಬ್ರದ್ದು ಬಿಡಿ. ಗುಡ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದಾರೆ ಶಿವಣ್ಣ. ಗುಡ್ ಮಾರ್ನಿಂಗ್, ನಂದು ಫಸ್ಟ್ ಅಂತೀದ್ದಾರೆ ಜ್ಯೋತಿ ಸಿಸ್. ನಾನು ಫಸ್ಟ್ ಲೈಕ್ ಕೊಟ್ಟಿದ್ದು, ಶಿವಣ್ಣ ಟೂ ಮಚ್ ಅಂತ ನಗ್ತಾ ಇದ್ದಾರೆ. ಅಯ್ಯೋ, ಯಾರ್ದೊಬ್ರದ್ದು ಐ ಏನು ಫಸ್ಟ್ ಮೆಸೇಜ್ ಯಾರು ಹಾಕಿರ್ತೀರಾ ಅವ್ರದ್ದೇ ಫಸ್ಟ್ ಲೈಕಾ? Maybe or I don't know. ನಾನು ಹೋಗ್ತೀನಿ ಬಿಡಿ ಹಾಗಾದರೆ. ಅಯ್ಯೋ, ನಾನು ಹೇಳಿದ್ನ ಸೆಕೆಂಡ್ ಲೈಕ್ ಕೊಟ್ಟರೆ ಹೋಗಬೇಕು, ಫಸ್ಟ್ ಲೈಕ್ ಕೊಟ್ಟರೆ ಮಾತ್ರ ಇರಬೇಕು ಅಂತ? ಇಲ್ಲ ಅಲ್ವಾ? So you can continue. Okay, happy Saturday to everybody. ಯಾರೆಲ್ಲ ಹೈಡಲ್ಲಿದ್ದೀರಾ ಅವ್ರು ಕೂಡ ಬಂದು ಲೈವ್ಗೆ ಜಾಯ್ನ್ ಆಗಿ. ಆ್ಯಂಡ್ ಏನು ಏನು ಬ್ರೇಕ್ಫಾಸ್ಟ್ ಎಲ್ಲಾದ್ರು ಹೇಳಿ. ಹ್ಯಾಡ್ ಬ್ರೇಕ್ಫಾಸ್ಟಾ, ಕಾಫಿ ಟೀ ಎಲ್ಲ? ಅಯ್ಯೋ ಬೇಡ ಶಿವಣ್ಣ ಇರಿ ಅಂತ ಹೇಳ್ತಿದ್ದಾರೆ ಜ್ಯೋತಿ ಸಿಸ್. ಕಿರೀಟ ನಂದೆ. ಹ್ಞೂ ಟೈಪ್ ಮಾಡೋದು ಬೇಡವಾ? ಜಲ್ದಿ. ಗೌರೀಶ್ ಅವರು ಬಂದರು ಹಾಯ್ ಅಂತ. Hello Gaurish, good morning. Welcome welcome to my live. Roopa ತಂಗಿ ನನ್ನ ಕ್ಲಿಪ್ ಹಾಕಿ. ಶಿವಣ್ಣ ಅದು ಸೇವ್ ಆಗಿಲ್ಲ ಅನ್ಕೊತೀನಿ. ಇವತ್ತು ಇನ್ನೊಂದ್ಸಲ ನೋಡ್ತೀನಿ ಸೇವ್ ಆಗಿದೆ ಅಂತ. ನಿನ್ನೆ ಒಂದು ಕ್ಲಿಪ್ ನೋಡಿದೆ, ಬಟ್ ಅದು ತುಂಬ ಬೇರೆ ಮೆಸೇಜು ರೆಕಾರ್ಡ್ ಆಗಿತ್ತು. ನಿಮ್ಮ ಮೆಸೇಜ್ ಸ್ವಲ್ಪನೇ ರೆಕಾರ್ಡ್ ಆಗಿತ್ತು, ಸೊ ನಾನು ಡಿಲೀಟ್ ಮಾಡಿದೆ. ಬಟ್ ಬೇರೆ ಏನಿದಾವೆ ಚೆಕ್ ಮಾಡಿಬಿಟ್ಟು ಹಾಕ್ತೀನಿ. ಓಕೆ ಇದ್ದರೆ. ಶಿವಣ್ಣ ಅಂತ ಹಾಕ್ತಿದ್ದಾರೆ ಜ್ಯೋತಿ ಸಿಸ್. ಗೌರೀಶ್ ಅವರೇ welcome. ಎಲ್ಲಿಂದ ಕನೆಕ್ಟ್ ಆಗ್ತಾ ಇದ್ದೀರಾ ಆ್ಯಂಡ್ ಟಿಫನ್ ಆಯಿತಾ ನಿಮ್ಮದು ಹೇಳಿ. ರೂಪ ತಂಗಿ ನನ್ನ ಕ್ಲಿಪ್ ಹಾಕಿ. ಹ್ಞೂ ಏನು ತಿಂಡಿ ಸಿಸ್? ತಿಂಡಿ ಉಪ್ಪಿಟ್ಟು ಸಿಸ್. ನಿಮ್ಮ ಮನೇಲಿ ಎಂತ ತಿಂಡಿ? ಜ್ಯೋತಿ ತಂಗಿ ಟಿಫನ್ ಏನು ಅಂತ ಕೇಳ್ತಿದ್ದಾರೆ Shivanna. You your name? My name is Roopa and what which place you are from? ಎಲ್ಲಿಂದ ಕನೆಕ್ಟ್ ಆಗ್ತಾ ಇದ್ದೀರಾ ಹೇಳಿ ಗೌರೀಶ್ ಅವರೇ. ಹ್ಞೂ ಬೆಳಗ್ಗೆ ಬೆಳಗ್ಗೆ ಸ್ಮೋಕ್. ಮತ್ತೆ ಹಾಕ್ಲಾ ಸೇಮ್ ಮೆಸೇಜ್ ಅಂತಿದ್ದೀರಾ? ಓಕೆ ಹಾಕಿ, ನಾನು ಟ್ರೈ ಮಾಡ್ತೀನಿ ಇವತ್ತು ರೆಕಾರ್ಡ್ ಮಾಡೋಕ್ಕೆ. ಅದು ಸರಿಗೆ ಆಗಿಲ್ಲ ಅನಿಸುತ್ತೆ ಶಿವಣ್ಣ, ಅದಕ್ಕೆ ಹಾಕಿಲ್ಲ. Hello Prema sis, hi sis, like done ಅಂತಿದ್ದೀರಾ. Good morning Prema sis, thank you ಲೈವ್ಗೆ ಚೆನ್ನಾಗಿದ್ದಕ್ಕೆ. ಟಿಫಿನ್ ಎಲ್ಲ ಮುಗೀತಾ? Happy Saturday ನಿಮಗೆ. Welcome welcome to my live sis. ನಿಮ್ಮದು ತಿಂಡಿ? ಇನ್ನೂ ತಿಂಡಿ ಆಗಿಲ್ಲ ಸಿಸ್, ಮಾಡಬೇಕು. ಉಪ್ಪಿಟ್ಟು, ವೆಜಿಟೇಬಲ್ ಉಪ್ಮಾ. ರೂಪ ತಂಗಿ ಪಿನ್ ಪ್ಲೀಸ್ ಅಂತಿದ್ದಾರೆ ಶಿವಣ್ಣ. ಓಕೆ, ನಿಮ್ಮದು ಏನು ತಿಂಡಿ ಸಿಸ್? Deleted message. Tiffin ಇನ್ನೂ ಇಲ್ಲ ಗೌರೀಶ್ ಅವರೇ. ನಿಮ್ಮದು ಟಿಫಿನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ ಹೇಳಿ. ಹಾಯ್ ಪ್ರೇಮ ಅಕ್ಕ ಅಂತಿದ್ದಾರೆ ಜ್ಯೋತಿ ಸಿಸ್. ಸಾರಿ, ರೂಪಾ ಅಕ್ಕಾಜಿ ಅಂತಿದ್ದಾರೆ ರಾಜು. ವಚ್ಚೇಸ ಅಂತ Yash. Hi, good morning Yash, welcome welcome to my live. ಹೇಗಿದ್ದೀರಾ? ಎಲ್ಲ ನಾವು ಯಶ್. ರೂಪಾ ಅಕ್ಕ ಗುಡ್. ರೂಪಾ ಅಕ್ಕ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ರಾಜು, ನೀವು ಹೇಗಿದ್ದೀರಾ? ಟಿಫಿನ್ ಆಯಿತಾ? ಕಾಫಿ ಟೀ ಎಲ್ಲ ಆಯಿತಾ ಎಲ್ಲರದು ಹೇಳಿ. ಏನು ಟಿಫಿನ್ ಸಿಸ್ ಅಂತಾರೆ ಪ್ರೇಮ ಸಿಸ್. ವೆಜಿಟೇಬಲ್ ಉಪ್ಮಾ ಪ್ರೇಮ ಸಿಸ್, ನಿಮ್ದಾಯ್ತಾ? I mean ಇನ್ನೂ ಟಿಫಿನ್ ಮಾಡಿಲ್ಲ, ಮಾಡಬೇಕು. ಹಾಯ್ ಜ್ಯೋತಿ ಸಿಸ್ ಅಂತಾರೆ ಪ್ರೇಮ ಸಿಸ್. ಜ್ಯೋತಿ ತಿನ್ನವಾ ಟಿಫನ್ ಅಂತ ಕೇಳ್ತಾರೆ ಯಶ್. ಮುದ್ದೆ ಅನ್ನ ಸಾರು ಅಂತಾರೆ ಗೌರೀಶ್. ಓ ಸೂಪರಾ, ಬೆಳಗ್ಗೆ ಬೆಳಗ್ಗೆ ನೈಸ್ ನೈಸ್ ಮುದ್ದೆ ಊಟ. ಹಾಯ್ ಮ್ಯಾಮ್, ಗುಡ್ ಮಾರ್ನಿಂಗ್ ಅಂತ ಬಂದರು ಹರಿ ಅವರು. Hello, good morning Hari, welcome welcome to my live. I'll just shift the ಲೊಕೇಶನ್ನ ಸ್ವಲ್ಪ. ಕಾಫಿ ಆಯಿತಾ ನಿಮ್ಮದು? ಕಾಫಿ ಇಲ್ಲ, ಈಗ ಬಿಸಿ ನೀರು ಕುಡಿತಾ ಇದ್ದೀನಿ. ఇంకా లేదు ಯಶ್ ಮೀತ್ ಅయ్యిందా ಅಂತ ಕೇಳ್ತಾರೆ ಜ್ಯೋತಿ ಸಿಸ್.
ಅಂಗಲ್ ಅಂತಾರೆ. ಹಾಂ, ಓಕೆ ಓಕೆ. ರೂಪಾ ಅಕ್ಕ ನೂರಾರು ಲೈವ್ ಇದ್ದರು ನೀವೇ ನಮ್ಮ ದೇವರು ಅಂತಾರೆ ರಾಜು. Thank you. Shri voice ಕೇಳ್ತಾ ಇದೆ, ಮುಖ ಮಾತ್ರ ಇಲ್ಲ ಅಂತಿದ್ದೀರಾ? ಇದು ವಾಯ್ಸ್ ಲೈವ್ ಮಾತ್ರ, ಸೊ ಹಾಗಾಗಿ ನೋ ಫೇಸ್, ಓನ್ಲಿ ವಾಯ್ಸ್ ಅಷ್ಟೇ. ಓಕೆಯಾ? ಎಲ್ಲಿಂದ ಕನೆಕ್ಟ್ ಆಗ್ತಾ ಇದ್ದೀರಾ ಗೌರೀಶ್ ಅವರೇ ಹೇಳಿ. And Prema sis thank you. Roopa ಅಕ್ಕ ನೂರಾರು ಹುಡುಗಿರು ಬಂದರು ನನಗೆ ನಮ್ಮ ರೂಪಾ ಅಕ್ಕನೇ ದೇವರು ಅಂತಿದ್ದೀರಾ. Thanks Raju. ಹಾಂ ಆಯಿತು ಜ್ಯೋತಿ ಅಂತಿದ್ದಾರೆ. ಯಶ್ ಯಶ್ ಕೆಲ್ಸಕ್ಕೆ ಹೋಗಿದ್ದೀರಾ ಆಲ್ರೆಡಿ? ಆ್ಯಂಡ್ ಶಿವಣ್ಣ ಇವತ್ತು ನಿಮಗೆ ಕೆಲಸ ಇದೆಯಾ? ಮಾರ್ನಿಂಗಾ ಈವ್ನಿಂಗಾ? ಮಾರ್ನಿಂಗಾ ನೈಟಾ? Do I have a tea? No, it's not that. Okay. Black coffee? No, no, no. Ghee coffee, yeah. ಜಾಬಲ್ಲಿನೇ ಇದ್ದೀನಿ, ಯಾವಾಗಲೂ ಇದ್ದೇ ಡೈಲಾಗ್ ಹೇಳ್ತಾನಲ್ಲ ಅಪ್ಪ ಇವರು. ಯಾರು? <laughs> ಓಕೆ, ರಾಜುಗೆ ಹೇಳ್ತಾ ಇದ್ದೀರಾ? <laughs> ಹ್ಞೂ, ಹೇಳಿ ಹೇಳಿ ಬಿಡಿ. ಓಕೆ, ಜಾಬಲ್ಲಿನೇ ಇದ್ದೀನಿ ಅಂತಾರೆ. ರೂಪಾ ತಂಗಿ ಒಂದು ಲೈಕ್ ಲಿಂಕ್ ಕಳಿಸಿದ್ದೀನಿ, ಅದರ ಕಾಮೆಂಟ್. ಹಾಂ ನೋಡಿದೆ ಶಿವಣ್ಣ, ಲಿಂಕ್ ಕಾಮೆಂಟ್ ಬಾಕ್ಸ್ ನೋಡಿದೆ ನಾನು. ಅಷ್ಟೊಂದು ಯಾವಾಗ ಫುಲ್ ನೋಡಿದ್ರ ವಿಡಿಯೋ ಎಲ್ಲ? ಥ್ಯಾಂಕ್ಸಾ ಅಕ್ಕ, ನಾನು ನಿಮ್ಮ ದಿನ ಮಿಸ್ ಮಾಡ್ಕೋತೀನಿ. ನಾನು ರಾತ್ರಿ ಕೂಡ ಲೈವ್ ಮಾಡಿದ್ದೆ ಅಲ್ಲ ಯಶ್, ಅಯ್ಯೋ ರಾಜು, ಮತ್ತೆಂತ ಮಿಸ್ ಮಾಡ್ಕೊಳ್ತೀರಾ? ಹಾಂ thanks miss ಮಾಡ್ಕೊಳ್ತೀನಿ ಅಂತ ಹೇಳ್ತಿರೋದಕ್ಕೆ, because yeah it means a lot. Thank you so much. Just one minute. ಬಂದು.
ಓಕೆ, ರಾಜು ತಮ್ಮ ಗುಡ್ ಮಾರ್ನಿಂಗ್ ಅಂತಿದ್ದಾರೆ. ಜ್ಯೋತಿಸಿಸ್ ಆ್ಯಂಡ್ ಅಕ್ಕ, ನಾನು ನಿಮ್ಮ ದಿನ ಮಿಸ್ ಮಾಡ್ಕೋತೀನಿ. ಇವಾಗ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ರಾತ್ರಿ ನನ್ನ ಮಗ ಕೈ ಕೊಟ್ಟ. ಅಯ್ಯೋ, ಏನಿದು ಶಿವಣ್ಣ, ಬೆಳಗ್ಗೆ ರಾತ್ರಿ ಎಲ್ಲ ಕೆಲಸ ಮಾಡ್ಕೊಂಡು ನೀವು ನಿದ್ದೆ ಬೇಡವಾ? ಆರೋಗ್ಯ ಹಾಳು ಮಾಡ್ಕೋಬೇಡಿ, ಓಕೆನಾ? Please take care. ಹೇ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಫೈನಲ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಇಲ್ಲ ಅಂದರೆ ಎಂಡ್ ಮಾಡ್ತೀನಿ, ಓಕೆನಾ? ಕೇಳಿಸ್ ಮೋಸ್ಟ್ಲಿ.